ಈ ದೃಶ್ಯ ಸಾಗರ ಶಿವಮೊಗ್ಗ ಮಧ್ಯ ಶಿವಮೊಗ್ಗ ತಾಲೂಕಿನ ಕುಣೆಹೊಸೂರು ತುಪ್ಪೂರು ಮಧ್ಯದ ಕುಣೆಹೊಸೂರು ಗಡಿ ಸಮೀಪದಲ್ಲಿರುವಂಥ ಗಡಿಮಾರಿಯ ಒಂದು ಮೆರವಣಿಗೆ ಬಂದು ನಿಂತಿದೆ. ತುಪ್ಪೂರಿನವರು ಅವರ ಗಡಿ ದಾಟಿಸಿ ಕುಣೆಹೊಸೂರು ಗಡಿಗೆ ಬಿಟ್ಟಿದ್ದಾರೆ. ಈಗ ಕುಣೆಹೊಸೂರಿನವರು ಇದನ್ನು ಸಾಗರ ತಾಲೂಕಿನ ಆನಂದಪುರಂ ಹೋಬಳಿಯ ಗಿಳಾಲ್ಗುಂಡಿ ಗಡಿಗೆ ರವಾನಿಸಬೇಕು. ಇದೊಂದು ಪ್ಲೇಗ್, ಕಾಲ್ರಾ, ಮಲೇರಿಯಾ, ಆಮೇಲೆ ಅಮ್ಮ ಅಂತ ನಾವು ಹೇಳ್ತೀವಿ ದಡಾರ, ಆ ಕಾಲದಲ್ಲಿ ಪ್ರಾರಂಭವಾದಂಥ ಒಂದು ಪದ್ಧತಿ. ದೇವಿ ಜನರ ವಿರುದ್ಧ ಕ್ರೋಧಗೊಂಡಿರ್ತಾಳೆ. ಆಗ ಅವಳು ಈ ರೀತಿಯ ನಮಗೆ ಸಾಂಕ್ರಾಮಿಕ ರೋಗಗಳನ್ನು ಹರಡ್ತಾಳೆ. ಅದನ್ನು ನಿವಾರಿಸಲಿಕ್ಕೆ ಊರವರು ಈ ರೀತಿಯ ಒಂದು ಪದ್ಧತಿಯನ್ನು ಪ್ರಾರಂಭ ಮಾಡಿದರು. ಮೊದಲೆಲ್ಲ ಹಿಡಿ, ಮರ, ಬುಟ್ಟಿ ಎಲ್ಲ ಇರ್ತಿತ್ತು. ಈಗ ಅದು ಯಾವುದೂ ಇಲ್ಲ. ಪ್ಲಾಸ್ಟಿಕ್ ಚೀಲಗಳಲ್ಲಿ ಮಣ್ಣಿನ ಮಡಿಕೆಗಳನ್ನು ಹಾಕಿ ಗಡಿಮಾರಿಯನ್ನು ಕಳಿಸ್ತಾ ಇದ್ದಾರೆ. ಇದರ ಅಂತಿಮ ಸ್ಥಳ ನದಿ ಅಥವಾ ಸಮುದ್ರ. ಇದಿಷ್ಟು ನೋಡಿ.